ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಮುತ್ತುರಾಜ್ ಅಂತ ಇದು ನನ್ನದು ಎರಡನೇ ಸಿನ್ಮಾ ಮೊದಲನೇ ಸಿನಿಮಾ ನಾನು ಮ್ಯಾನ್ ಅಂತ ಸಿನಿಮಾನ ಸಿಂಗಲ್ ಟೇಕಲ್ಲಿ ಎರಡೂವರೆ ಗಂಟೆ ಸಿನಿಮಾನ ಎರಡೂವರೆ ಗಂಟೇಲಿ ಚಿತ್ರೀಕರಿಸಿ ಸಿನ್ಮಾನ ರಿಲೀಸ್ ಮಾಡಿದ್ದು ಆ ಸಿನಿಮಾ ಮುಗಿದು ಇದು ಎರಡನೇ ಸಿನಿಮಾ ಲಿಫ್ಲಾಕ್ ಅಂತ ಸಿನ್ಮಾ ಇದನ್ನು ನಾನು ಮತ್ತೆ ಎರಡನೇ ಸಲ ಡೈರೆಕ್ಟ್ ಮಾಡ್ತಾಯಿದ್ದೀನಿ ಮತ್ತು ಹೇಮಂತ್ ಶೆಟ್ಟಿ ಅಂದ್ಬಿಟ್ಟು ಒನ್ ಆಫ್ ದಿ ಹೀರೋ ಕಮ್ ಪ್ರೊಡ್ಯೂಸರು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಮತ್ತು ಈ ಸಿನಿಮಾ ಕಂಪ್ಲೀಟ್ ಒಂದು ಪ್ಯೂರ್ ಕಮರ್ಷಿಯಲ್ ಲವ್ ಸ್ಟೋರಿ ಇದು ಈ ಸಿನಿಮಾದಲ್ಲಿ ಕರಣ್ ಆರ್ಯನ್ ಅಂತ ಮತ್ತು ತ್ರಿವಿಕ್ರಮ್ ಅಂತ ಆಮೇಲೆ ದೀಪಾ ಜಗದೀಶ್ ಸೃಷ್ಟಿ ಕುಷ್ಮಾ ಮತ್ತು ನಾರಿಕಾ ಲೀಡಾಗಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಮತ್ತು ಅದೇ ನನ್ನ ಟೆಕ್ನಿಕಲ್ ಟೀಮ್ನ ನಾನು ಯಾರೂ ಚೇಂಜ್ ಮಾಡಿಲ್ಲ ನಮ್ಮ ಅಲೋಕಿತ ತವಾಸ್ಯ ಅವರು ಅದೇ ಮ್ಯೂಸಿಕ್ ಮಾಡ್ತಿದ್ದಾರೆ ಮತ್ತು ನಮ್ಮ ನಾಗರಾಜ್ ಸರ್ ಇದ್ದೇ ಇದ್ದಾರೆ ಅವರು ಡಿ ಒ ಪಿ ಆಗಿ ಮತ್ತೆ ನನ್ನ ಜೊತೆ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಈ ಸಿನ್ಮಾ ಬಂದು ಒಂದು ಕಂಪ್ಲೀಟು ಪ್ಯೂರೆಸ್ಟ್ ಲವ್ ಸ್ಟೋರಿ ಈ ಸಿನ್ಮಾ ಅಂದರೆ ಲಿಪ್ಲಾಕ್ ಅಂತ ಟೈಟ್ಲ್ ಇಟ್ಟಿದ ತಕ್ಷಣ ಎಲ್ಲರೂ ಕೇಳ್ಬೋದು ಯಾಕೆ ಲಿಪ್ಲಾಕ್ ಅಂತ ಇಟ್ಟರೆ ಆ ಥರದ್ದೇನೋ ಸೀನ್ಸ್ ಇರುತ್ತಾ ಲಿಪ್ಲಾಕ್ ಅಂದರೆ ಏನೋ ಒಂದು ಬೇರೆ ಮೈಂಡಲ್ಲಿ ಎಲ್ರಿಗೂ ಇರ್ಬೋ ಇರ ಇದೊಂದು ಇರ್ಬೋದು ಬಟ್ ಲಿಪ್ಲಾಕ್ ಅಂದರೆ ಒಂದು ಒರಿಜಿನಲ್ ಮೀನಿಂಗ್ ಏನು ಅನ್ನೋದನ್ನು ಈ ಸಿನ್ಮಾದಲ್ಲಿ ಹೇಳಕ್ಕೆ ಹೋಗ್ತಿದ್ದೀನಿ ಲಿಪ್ಲಾಕ್ ಇರೋವಂಥ ಒಂದು ಪವರ್ ಏನು ಮತ್ತು ಲಿಪ್ಲಾಕ್ ಅಂದರೆ ಏನು ಒರಿಜಿನಲ್ ಮೀನಿಂಗು ಅದು ಯಾಕೆ ಅಲ್ಲಿ ಪ್ಲಾಕ್ ಅಂತ ಕರೀತಾರೆ ಅದರ ಒಂದು ಒರಿಜಿನಲ್ ಮೀನಿಂಗ್ನ ಈ ಸಿನಿಮಾ ಮುಖಾಂತರ ನಾನು ಹೇಳೋಕ್ಕೆ ಹೋಗಿದ್ದೀನಿ ಸೊ ಇದು ನಮ್ಮ ಸಿನಿಮಾ ಬಗ್ಗೆ ಒಂದು ಸಣ್ಣ ಇಂಟ್ರೊಡಕ್ಷನ್ನು ಈ ಸಿನಿಮಾದು ಈಗ ಸೆಪ್ಟೆಂಬರ್ ಫಸ್ಟ್ ವೀಕಿಂದ ಶೂಟ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಕಂಪ್ಲೀಟ್ ಒಂದು ಫಾರ್ಟಿ ಡೇಸ್ ಶೆಡ್ಯೂಲ್ಸ್ ಹಾಕ್ಕೊಂಡಿದ್ದೀವಿ ಆಲ್ರೆಡಿ ಆಮೇಲೆ ಈ ಸಿನಿಮಾದು ಒಂದು ಕಂಪ್ಲೀಟ್ ಬಂದು ಇಡೀ ಸಿನಿಮಾ ಬೆಂಗಳೂರಲ್ಲಿ ಚಿತ್ರೀಕರಣ ನಡೆಯುತ್ತೆ ಅಂದರೆ ಒಂದು ಕಂಪ್ಲೀಟು ಫಸ್ಟ್ ಕ್ಲಾಸು ಮಿಡಲ್ ಕ್ಲಾಸು ಮತ್ತು ಲೋವರ್ ಮಿಡಲ್ ಕ್ಲಾಸು ಮೂರು ಕ್ಯಾಟಗರಿಲಿ ಮೂರು ಥರ ಲೊಕೇಶನಲ್ಲಿ ಬೆಂಗಳೂರಲ್ಲಿ ಒಂದು ಬೆಂಗಳೂರನ್ನ ಹೊಸದಾಗಿ ತೋರಿಸ್ಬೇಕು ಅನ್ನೋ ಥರದಲ್ಲಿ ನಾವು ಈ ಸಿನಿಮಾನ ಶೂಟ್ ಮಾಡೋಕ್ಕೆ ಪ್ರಿಪೇರ್ ಮಾಡ್ಕೊಂಡಿದ್ದೀವಿ ಅದಕ್ಕೆ ಒಂದಷ್ಟು ಪ ತಯಾರಿಗಳನ್ನ ಮಾಡ್ಕೊತಾಯಿದ್ದೀವಿ ಮತ್ತು ಈ ತಿನ್ ಈ ಟೀಮು ಆ್ಯಕ್ಚುಲಿ ಹೇಳಬೇಕು ಅಂದರೆ ಟೆಕ್ನಿಕಲ್ ಇರ್ಬೋದು ಅಥವಾ ನಮ್ಮ ಆರ್ಟಿಸ್ಟ್ ಲೆಕ್ಕದಲ್ಲಿರ್ಬೋದು ಎಲ್ಲ ತುಂಬ ಸ್ಟ್ರಾಂಗಾಗಿ ಈ ಟೀಮು ನಿಂತ್ಕೊಂಡಿದೆ ಈ ಟೈಮಲ್ಲಿ ನಾನು ಈ ಪ್ರೆಸ್ ಇದು ಫಸ್ಟ್ ಪ್ರೆಸ್ ಮೀಟು ಈ ಫಸ್ಟ್ ಪ್ರೆಸ್ ಮೀಟಲ್ಲಿ ಮೊದಲನೇದಾಗಿ ನನ್ನ ಪ್ರೊಡ್ಯೂಸರು ಮತ್ತು ನನ್ನ ತಮ್ಮ ಹೀರೋ ಆಗಿ ಅವನ್ನ ಮತ್ತೆ ಲಾಂಚ್ ಮಾಡ್ತಾಯಿದ್ದೀನಿ ನಾನು ಮೊದಲನೇ ಸಾರಿ ಅವ್ರಿಗೆ ಮತ್ತು ನಮ್ಮ ಅಣ್ಣನ ಕರಣ್ ಕರಣ್ಣವರು ಈ ಸಿನಿಮಾದಲ್ಲಿ ನನಗೆ ತುಂಬ ಬೆನ್ನೆಲುಬಾಗಿ ನಿಂತಿದ್ದಾರೆ ಒಂದು ತುಂಬ ಇವ್ರಿಗೂ ತುಂಬ ಥ್ಯಾಂಕ್ಸನ್ನ ನಾನು ಮನ್ಸಾರೆ ಹೇಳ್ತೀನಿ ಮತ್ತು ಕೀರ್ತಿ ಸಾರು ಬರಲಿಲ್ಲ ಸ್ಟೇಜ್ ಮೇಲೆ ನನ್ನ ಸಿನಿಮಾಗೆ ನನಗೊಂದು ಬೆನ್ನೆಲುಬಾಗಿ ಒಂದು ಡೈರೆಕ್ಷನಲ್ಲಿ ಸಪೋರ್ಟ್ ಮಾಡಿ ನನ್ನ ಜೊತೆ ನಿಂತ್ಕೋತಾ ಇದ್ದಾರೆ ಮತ್ತು ನನ್ನ ಇಡೀ ಡೈರೆಕ್ಷನ್ ಟೀಮು ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ ಡೇ ಆ್ಯಂಡ್ ನೈಟು ಸಿನಿಮಾ ಒಂದೊಳ್ಳೆ ಸಿನಿಮಾ ಒಂದೊಳ್ಳೆ ಕಮರ್ಷಿಯಲ್ ಸಿನಿಮಾ ಒಂದು ಬೇರೆ ಥರದ್ದೇ ಒಂದು ಹೊಸ ಸಿನಿಮಾನ ತಯಾರಿ ಮಾಡೋದಕ್ಕೆ ನಾವು ಇವತ್ತು ಇಲ್ಲಿಂದ ಕೆಲಸನ ಶುರು ಮಾಡ್ತಾ ಇದ್ದೀವಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಮೊದಲಿಗೆ ಬಂಡಿ ಮಂಕಳಮ್ಮ ದೇವಿಗೆ ನಮಸ್ಕಾರ ಅಂತ ಹಾಗೆ ನನ್ನ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ಹೇಳ್ತಾ ಇದ್ದೀನಿ ಯಾಕೆಂದರೆ ನೀವಿಲ್ಲದೆ ಸಿನಿಮಾ ಇಲ್ಲ ನೀವು ಬಂದಿರೋದು ನಂಗೆ ತುಂಬ ಖುಷಿಯಾಗಿದೆ ಲಿಪ್ಲಾಕ್ ಲಿಪ್ಲಾಕ್ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಫಸ್ಟ್ ಬಂದು ಇವರು ಅಪ್ರೋಚ್ ಮಾಡಿದಾಗ ತುಂಬ ಚೆನ್ನಾಗಿ ಕತೆ ಇತ್ತು ಹಾಗಾಗಿ ಜೊತೆಗೆ ಇವರು ಮಾಡೋಣ ಅಂತ ಹೇಳಿದ್ರು ಖಂಡಿತ ಸರ್ ಮಾಡೋಣ ಹೇಳ್ಬಿಟ್ಟು ಒಂದಷ್ಟು ನಮ್ಮದೇ ಆದಂಥ ಟೀಮ್ನ ಕಟ್ಕೊಂಡ್ವಿ ಅಂದರೆ ಹೊಸ ತಂಡಗಳಾಗಬೇಕು ಅಂತ ಅಂದಾಗ ಹೊಸ ಸಿನಿಮಾಗಳು ಬರಬೇಕು ಅಂತ ಇದ್ದಾಗ ಆ ತಂಡ ಅಷ್ಟೇ ಸ್ಟ್ರಾಂಗಾಗಿರ್ಬೇಕಂತ ಆ ಕಂಟೆಂಟು ಅಷ್ಟೇ ಸ್ಟ್ರಾಂಗಾಗಿರಬೇಕು ಅಂತ ಒಂದು ಒಳ್ಳೆ ತಂಡನ ಕಟ್ಕೊಂಡು ಒಂದು ಲಿಪ್ಲಾಕನ್ನು ಸಿನಿಮಾನ ತೊಗೊಂಡು ಬರ್ತಾಯಿದ್ದೀವಿ ಖಂಡಿತ ನಿಮ್ಮ ಪ್ರೋತ್ಸಾಹ ಯಾವಾಗಲೂ ನಮ್ಮ ಮೇಲೆ ಇರಬೇಕು ಯಾಕಂದರೆ ಹೊಸ ತಂಡಗಳನ್ನು ಪ್ರೋತ್ಸಾಹ ಮಾಡಿದ್ರೆ ಇನ್ನೊಂದಷ್ಟು ಹೊಸ ಹೊಸ ಸಿನಿಮಾಗಳು ಕನ್ನಡ ಇಂಡಸ್ಟ್ರಿಗೆ ಬರುತ್ತೆ ಅದೇ ಥರ ಲಿಪ್ಲಾಕ್ ಅಂದರೆ ಎಲ್ಲರೂ ಅಂದ್ಕೋತಾರೆ ಲಿಪ್ಲಾಕ್ ಅಂದ ತಕ್ಷಣ ಏನೋ ಒಂದು ಬೇರೆ ಥರ ಸಿನಿಮಾ ಅಂತ ಖಂಡಿತ ಆ ಥರ ಸಿನಿಮಾ ಅಲ್ಲ ಇದು ಅಂದರೆ ಮುತ್ತು ಅಂದರೆ ಅದಕ್ಕೆ ಆದಂಥ ಒಂದಷ್ಟು ಇದೆ ತಂದೆ ಕೂಡ ಮುತ್ತಿಗಾಗಿರ್ಬೋದು ತಾಯಿ ಕೂಡ ಮುತ್ತಿಗಾಗಿರ್ಬೋದು ಅದರದ್ದೇ ಆದಂಥ ವ್ಯಾಲ್ಯೂ ಮಹತ್ವ ಇದೆ ಅದೇ ಥರ ಈ ಒಂದು ಮಹತ್ವ ಇರೋದನ್ನು ತೋರ್ಸೋಕೊಟ್ಟಿದ್ದೀವಿ ನಾವು ಇದಕ್ಕೆ ಬಂದು ನೋಡಿದಾಗ ಗೊತ್ತಾಗುತ್ತೆ ಇಲ್ಲಿಪ್ಲಾಕ್ನ ಮೂವಿನ ಅರ್ಥ ಏನು ಅದರ ಮಹತ್ವ ಏನು ಅಂತ ಅದೇ ಥರ ಒಂದು ಬ್ಯೂಟಿಫುಲ್ ಆಗಿರೋಂಥ ಒಂದು ನೈಜ ಘಟನೆ ಇದು ಅಂದರೆ ರಿಯಲ್ ಸ್ಟೋರಿನ ತಗೊಂಡು ನಿಮ್ಮ ಮುಂದೆ ಬರ್ತಾ ಇರೋದು ನಾವು ಒಂದು ತುಂಬ ಅದ್ಭುತವಾದ ಬ ಪ್ರೀತಿ ಪ್ರೀತಿಯುತವಾದ ಸ್ಟೋರಿ ಒಂದು ಒಳ್ಳೆ ಲವ್ ಸ್ಟೋರಿ ಒಂದು ಕಮರ್ಷಿಯಲ್ ಎಂಟರ್ಟೈನ್ಮೆಂಟ್ ಸಿನಿಮಾ ಎಲ್ಲ ಫ್ಯಾಮಿಲಿ ಬಂದು ನೋಡ್ಬೋದಂಥ ಸಿನಿಮಾ ಇದು ಖಂಡಿತ ಎಲ್ಲರೂ ನಮ್ಮ ಸಿನಿಮಾಗೆ ಹಾಗೆ ನಮ್ಮ ತಂಡಕ್ಕೆ ಪ್ರೋತ್ಸಾಹ ಮಾಡಿ ಅಂತ ಹೇಳ್ತೀನಿ ಸರ್ ನನ್ನ ಪಾತ್ರ ಅಂದರೆ ಒಂದು ಲೋವರ್ ಮಿಡಲ್ ಕ್ಲಾಸ್ ಅಲ್ಲಿ ಹುಟ್ಟಿರೋಂಥವನು ಒಂದು ಪ್ರೀತಿ ಮಾಡಿದಂಥ ಸಹ ಅಂದರೆ ಲವ್ ಮಾಡಿದ್ರೆ ಅದನ್ನು ಹೇಗೆಲ್ಲ ಮಾಡಬಹುದು ಅನ್ನೋದಂಥ ಪಾತ್ರ ನಂದು ಅಂದರೆ ಒಂದು ಒಳ್ಳೆಯ ಲವ್ ಸ್ಟೋರಿ ಸರ್ ಒಂದು ಮುದ್ದಾದ ಪ್ರೀತಿ ಆ ಪ್ರೀತಿ ಅಂದರೆ ಒಂದು ಚಿಕ್ಕ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಂತಾಗ ಆ ಪ್ರೀತಿನ ಹೆಂಗೆ ತೋರಿಸ್ಬೋದು ಅಷ್ಟು ನೀಟಾಗಿ ತೋರಿಸ್ತಾ ಇದ್ದಾರೆ ತುಂಬ ಅದ್ಭುತವಾದಂಥ ಒಂದು ಸ್ಟೋರಿ ತುಂಬ ಚೆನ್ನಾಗಿದೆ ಸರ್ ಅದು ಈ ಸಿನಿಮಾಗೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಡೈರೆಕ್ಟರ್ ಮುತ್ತು ಸರ್ಗೆ ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೀನಿ ಫಸ್ಟ್ ನನ್ನ ಹತ್ರ ಬಂದಾಗ ಅದಾದಮೇಲೆ ಅದೇ ಥರ ಹೇಮಂತ್ ಆಗಿರ್ಬೋದು ಒಳ್ಳೆ ಪ್ರೊಡ್ಯೂಸರು ಇಂಥ ಪ್ರೊಡ್ಯೂಸರ್ ಮತ್ತೆ ಕನ್ನಡ ಇಂಡಸ್ಟ್ರಿ ಸಿಗೋಲ್ಲ ಅದಕ್ಕೆ ಖಂಡಿತವಾಗಿ ಇನ್ನೊಂದಷ್ಟು ಸಿನಿಮಾಗಳು ಬರಲಿ ನಿಮ್ಮಿಂದ ಯಾಕೆಂದರೆ ಈ ಸಂದರ್ಭದಲ್ಲಿ ಸಿನಿಮಾ ಮಾಡ್ತೀನಿ ಅನ್ನೋದೇ ಹೆಚ್ಚು ಈಗ ನೀವೇ ನೋಡಿದರೆ ಕನ್ನಡ ಇಂಡಸ್ಟ್ರಿ ಚಿತ್ರರಂಗ ಹೆಂಗೆಲ್ಲ ಇದೆ ಅಂತ ಅಂಥದ್ರಲ್ಲಿ ಒಂದು ಸಿನಿಮಾನ ಮಾಡೋಣ ಅಂತೇಳ್ಬಿಟ್ಟು ನಮಗೆ ಯಾವುದೇ ರೀತಿ ಕುಂದು ಕೊರತೆಗಳಿಲ್ಲದೆ ಎಲ್ಲದನ್ನೂ ಕೊಡ್ತಕ್ಕೆ ಕೊಟ್ಟು ಸಿನಿಮಾ ಮಾಡೋಣ ಅಂತ ಬಂದಿರೋದಕ್ಕೆ ಹೇಮಂತ್ಗೆ ಥ್ಯಾಂಕ್ಸ್ ಹೇಳ್ತೀನಿ ಅದೇ ಥರ ಎಲ್ಲ ನಮ್ಮ ಸಿನಿಮಾದಲ್ಲಿ ನಾಯಕಿ ನಟಿಯರಿಗೂ ಆಲ್ ದ ಬೆಸ್ಟ್ ಆ್ಯಂಡ್ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಹಾಗೆ ತ್ರಿವಿಕ್ರಮ್ ನೀವು ಕೇಳಿರೋ ಥರ ನೋಡಿರ್ತೀರ ಜೊತೆಗೆ ಎಲ್ಲ ಇತ್ತೀಚಿನ ದಿನಗಳಲ್ಲಿ ಜೊತೆಗೆ ಸಿ ಸಿ ಎಲ್ ಕ್ರಿಕೆಟ್ ಆಗಿರ್ಬೋದು ಎಲ್ಲ ಆಡ್ತಾಯಿದ್ವಿ ಒಂದೊಳ್ಳೆ ಸಿನಿಮಾನ ಜೊತೆಗೆ ಮಾಡೋಣ ಅಂತ ಇಬ್ಬರು ಸೇರಿ ಬರ್ತಾಯಿದ್ದೀವಿ ನಮ್ಮಿಬ್ರು ಹಂಗೆ ಎಂಟರ್ಟೈನ್ ಮಾಡಿ ಹಾಗೆ ಆಲ್ದ ಒಂದು ಪ್ರೋತ್ಸಾಹ ನೀಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಇದ್ರ ಜೊತೆಗೆ ಸಂಜಯ್ ಅಂತ ನನ್ನ ಕ್ಲೋಸ್ ಫ್ರೆಂಡು ಇದ್ರಲ್ಲಿ ನೆಗೆಟಿವ್ ಪಾತ್ರ ಮಾಡ್ತಾ ಇದ್ದಾರೆ ಹಾಗೆ ಕಾರ್ತಿಕ್ ಅಂತ ಅವರು ಸಹ ಇದರಲ್ಲಿ ಒಂದು ಒಳ್ಳೆ ನೆಗೆಟಿವ್ ಪಾತ್ರನ ಮಾಡ್ತಾ ಇದ್ದಾರೆ ಸರ್ ಆಲ್ ದ ಬೆಸ್ಟ್ ಸರ್ ಹಾಗೆ ನಮ್ಮ ಟೀಮಿಗೆ ಬಂದಿದ್ದಕ್ಕೆ ಥ್ಯಾಂಕ್ಸ್ ಸರ್ ನಿಮಗೆ ಅದೇ ಥರ ಲೌಕಿ ಸರ್ ಆಗಿರ್ಬೋದು ಸರ್ ನಿಮ್ಮ ಮ್ಯೂಸಿಕ್ಕಿಂದ ನಮಗೆ ತುಂಬಾ ಸ್ಟ್ರೆಂತ್ ಚೆನ್ನಾಗಿ ಸಿಕ್ಕಿದೆ ನಮ್ಮ ಸಿನಿಮಾಗೆ ಆಲ್ ದ ಬೆಸ್ಟ್ ಸರ್ ಆ್ಯಂಡ್ ಥ್ಯಾಂಕ್ ಯು ಸರ್ ನಿಮ್ಗೂ ಹಾಗೆ ಎಲ್ಲ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಮತ್ತು ನಮ್ಮ ಇನ್ನೂ ಒಂದಷ್ಟು ಸ್ಟ್ರೆಂತ್ ಅಂತ ಹೇಳಿದ್ರೆ ಕೀರ್ತಿ ಸರ್ ಬಿಕಾಸ್ ಅವರು ಇರೋದು ಒಂದು ದೊಡ್ಡ ಸ್ಟ್ರೆಂತು ಸರ್ ಥ್ಯಾಂಕ್ ಯು ವೆರಿ ಮಚ್ ಸರ್ ಕೀರ್ತಿ ಸರ್ ನಾವು ಕರೆದ ತಕ್ಷಣ ನೀವು ಬಂದಿದ್ದಕ್ಕೆ ಖಂಡಿತವಾಗ್ಲೂ ಸರ್ ಜಗ್ಗಪ್ಪ ಅವರು ಈ ಸಿನಿಮಾದ ಒಂದು ಕಾಮಿಡಿ ಸರ್ ಬನ್ನಿ ಬನ್ನಿ ಮಡೆ ಖಂಡಿತ ಜಗ್ಗಪ್ಪ ಅವರು ಸಹ ಈ ಸಿನಿಮಾದಲ್ಲಿ ಒಂದು ಕಾಮಿಡಿ ಪಾತ್ರನ ಮಾಡ್ತಾ ಇದ್ದಾರೆ ಅವ್ರಿಗೂ ಸಹ ಆಲ್ ದ ಬೆಸ್ಟ್ ಹೇಳಕ್ ಇಷ್ಟಪಡ್ತೀನಿ ಥ್ಯಾಂಕ್ಸ್ ಫಾರ್ ಕಮ್ಮಿಂಗ್ ಮೈ ಟೀಮ್ ಸರ್ ಹಾಗೆ ಅದೇ ಥರ ಸರ್ ಎಲ್ಲ ಮಾಧ್ಯಮ ಮಿತ್ರರಿಗೂ ಖಂಡಿತ ನಿಮ್ಮ ಸಪೋರ್ಟ್ ನಂಗೆ ತುಂಬ ಬೇಕು ಖಂಡಿತವಾಗಲೂ ಒಂದು ಒಳ್ಳೆಯ ಸಿನಿಮಾನ ತಗೊಂಡು ಬರ್ತಾ ಇದ್ದೀವಿ ಹಾಗೆ ಒಂದು ಹೊಸ ತಂಡನ ಬರ್ತಾಯಿದ್ದೀವಿ ಈ ತಂಡ ಇನ್ನೊಂದಷ್ಟು ಸಿನಿಮಾಗಳನ್ನ ಮಾಡಬೇಕು ಅಂದರೆ ನಿಮ್ಮ ಪ್ರೋತ್ಸಾಹ ತುಂಬ ಮುಖ್ಯ ನಮಗೆ ಥ್ಯಾಂಕ್ ಯು ವೆರಿ ಮಚ್ ಸರ್ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ತ್ರಿವಿಕ್ರಮ್ ಅಂತ ನನ್ನದು ಬ್ಯಾಡ್ ಮ್ಯಾನೇಜಲ್ಲಿ ವಿಲನ್ ಆಗಿ ಮಾಡಿದ್ಮೇಲೆ ನೆಕ್ಸ್ಟು ನನ್ನ ಸಿನಿಮಾ ಲಿಫ್ಲಾಕ್ ಅಂತ ಮಾಡ್ತಾ ಇರೋದು ಎಸ್ಪೆಷಲಿ ಈ ಸಿನಿಮಾಗೆ ಈಗ ನನ್ನ ಕ್ಯಾರೆಕ್ಟರ್ ಏನು ಮಾಡ್ತಾನೆ ಅದಕ್ಕೆ ತುಂಬ ದೊಡ್ಡ ದೊಡ್ಡ ಕ್ಯಾರೆಕ್ಟರ್ಗಳ ಹತ್ರ ಎಲ್ಲ ಹೋಗಿದ್ದ ಈ ಕ್ಯಾರೆಕ್ಟ್ರ್ ಸೊ ಮೇಲೆ ಯಾರೂ ಸೂಟ್ ಆಗೋಲ್ಲ ಈ ಪಾತ್ರಕ್ಕೆ ಇನ್ನೊಂದು ಏನೋ ವೇಟೇಜ್ ಬೇಕು ಅಂತಂದಾಗ ಸೊ ಕರಣ್ ಅಂದರೆ ಕರಣರ್ಯನ್ ಅಂದರೆ ಕರಣ ಅಣ್ಣನ್ ಸಮಾನ ಸೊ ಈ ಸಿನಿಮಾ ಇದೆಲ್ಲ ಜೊತೆಯಾಗಿ ಮಾಡ್ತಾ ಇದೀವಿ ಸೊ ನಮ್ಮ ಡೈರೆಕ್ಟ್ರು ಮುತ್ತುರಾಜ್ ಸರ್ ಆಗಿರ್ಬೋದು ಕತೆ ಬಂದು ಎಕ್ಸ್ಪ್ಲೈನ್ ಮಾಡಿದ್ರು ಸೊ ತುಂಬ ಚೆನ್ನಾಗಿತ್ತು ಇವ್ರು ಹೇಳ್ದಂಗೆ ಹೊಸ ತಂಡ ಹೊಸ ತಂಡ ಅಂತ ಹೇಳ್ತಾ ಇದಾರೆ ಇಲ್ಲಿ ಯಾರಿಗೂ ಹೊಸಬ್ರಲ್ಲ ಎಲ್ಲ ತುಂಬ ವರ್ಷಗಳಿಂದ ಕೆಲಸ ಮಾಡಿರೋವಂಥವ್ರೆ ತುಂಬ ಅಂದರೆ ಟಿ ವಿ ಟಿ ವಿ ಆಗಿರ್ಬೋದು ಆ್ಯಂಡ್ ಸಿನ್ಮಾಗಳಲ್ಲಿ ಎಲ್ಲರೂ ತುಂಬ ವರ್ಕ್ ಇರೋ ವರ್ಕ್ ಮಾಡಿರೋವಂಥವ್ರು ಸೊ ಇದೊಂದು ಎಕ್ಸ್ಪೀರಿಯನ್ಸ್ ಟೀಮ್ ಇಟ್ಕೊಂಡು ಒಂದು ಹೊಸ ಕಥೆನ ಅಂದರೆ ಬೇರೆ ರೀತಿ ಎಕ್ಸ್ಪ್ಲೈನ್ ಮಾಡಕ್ಕೆ ಬರ್ತಿರೋ ಅಂತ ಸರ್ಗೆ ಆ್ಯಂಡ್ ಇದರಲ್ಲಿ ಅವಕಾಶ ಕೊಟ್ಟಿರೋಂಥ ಸರ್ಗೆ ಆ್ಯಂಡ್ ಹೇಮಂತ್ ಆ್ಯಸ್ ಕರಣ್ ಅವ್ರು ಹಾಗೆ ಈ ಟೈಮಲ್ಲಿ ಅಂದರೆ ಸಿನಿಮಾಗಳೇ ಮಾಡೋಕ್ಕಾಗ್ತಾಯಿಲ್ಲ ಯಾರೂ ಹೊಸಬ್ರಿಗೆ ಇಲ್ಲ ಅನ್ನೋ ಟೈಮಲ್ಲಿ ಹೇಮಂತ್ ಈ ಥರ ಒಂದು ಎಫರ್ಟ್ ಹಾಕಿ ಸೊ ಅಂದರೆ ಈ ತರದೊಂದು ಬಜೆಟ್ ಸಿನಿಮಾ ಮಾಡ್ತಾ ಇರೋದಕ್ಕೆ ಥ್ಯಾಂಕ್ ಯು ಆ್ಯಂಡ್ ಆಲ್ ದ ಬೆಸ್ಟ್ ಆ್ಯಂಡ್ ತುಂಬಾ ತುಂಬ ಚೆನ್ನಾಗಾಗಲಿ ಆ್ಯಂಡ್ ಎಲ್ಲರೂ ಎಲ್ಲರೂ ಎಕ್ಸ್ಪೀರಿಯನ್ಸ್ ಇದಾರೆ ಸೊ ಅವ್ರ ಕತೆಗೆ ಎಲ್ಲ ಅವ್ರ ಕತೆಗೆ ಎಲ್ಲ ಸೂಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಇಡೀ ತಂಡಕ್ಕೆ ಆಲ್ ದ ಬೆಸ್ಟ್ ಹೇಳ್ತಾ ಸೊ ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ನಮಸ್ತೆ ಏನಿಲ್ಲ ಹೇಳ ಕೊಂಡ್ ಬರ್ತಾ ಇಲ್ಲ ಸ್ವಲ್ಪ ಗಾಬರಿ ಟೆನ್ಷನ್ ಒಬ್ರು ಮುಖ್ಯ ವ್ಯಕ್ತಿನ ನೆನಪು ಮಾಡ್ಕೊಳ್ಳೋ ದಿನ ಇವತ್ತು ಅವ್ರು ಇವತ್ತು ಬರೋಕ್ಕಾಗಿಲ್ಲ ಬಂದಿಲ್ಲ ನಮ್ಮ ತಂದೆ ತಾಯಿ ಸಮಾನರಾದ್ರು ಅಂಥವ್ರು ಅವ್ರನ್ನ ಮಿಸ್ ಮಾಡ್ಕೊತಾ ಇದ್ದೀನಿ ಹರಿ ಸರ್ ಅಂತ ಸರ್ ನಿಮ ನೀವು ನನ್ನನ್ನು ನಂಬಿ ಮುಂದೆ ಸರ್ ಏನಾದರೂ ಮಾಡಿ ನಾನು ಹೇಳ್ತೀನಿ ಇದರಲ್ಲಿ ದೇವ್ರ ಇದನ್ನ ದೇವ್ರು ನಂಬಿಕೊಂಡು ಇವತ್ತು ಎಲ್ಲೇ ಒಂದು ಒಳ್ಳೆ ದಾರಿಯಲ್ಲಿ ಸಕ್ಸಸ್ ಸಿಗ್ತದೆ ನೀವು ಇವತ್ತು ಬಂದಿಲ್ಲ ಬೇಜಾರಾಗಿದೆ ಮಿಸ್ ಸರ್ ಇಷ್ಟೆಲ್ಲ ಎಲ್ಲ ಹೊಗಳುತ್ತಿದ್ದಾರೆ ತುಂಬಾ ಖುಷಿ ಆಗ್ತದೆ ನನಗೆ ಬಟ್ ಏನು ಇಲ್ದಾಗ ಝೀರೋ ಇದ್ದಾಗ ಕರ್ಕೊಂಡು ಬಂದು ಊಟ ಹಾಕಿ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಅವರು ಅವ್ರು ಇವತ್ತು ಬಂದಿಲ್ಲ ಬೇಜಾರಾಗ್ತದೆ ಇದು ಸಿನ್ಮಾ ಅಲ್ಲ ಸರ್ ಕನಸು ಇಲ್ಲಿ ಕೆಲಸ ಮಾಡ್ತಿರೋ ಪ್ರತಿಯೊಬ್ಬರು ತುಂಬ ಶ್ರಮ ಪಡ್ತಿರೋರು ಇಲ್ಲಿ ಅಶ್ವಿಂದ ಇರೋರು ಮಾತ್ರ ಕೆಲಸ ಮಾಡ್ತಾರೆ ಸರ್ ಇಲ್ಲಿ ನಮಗೆ ಗೊತ್ತಿಲ್ಲದಿದ್ದ ವಿಷಯಗಳನ್ನ ತಗೊಬಂದು ಕೊಟ್ಟು ಇವತ್ತು ಎಲ್ಲ ಸೇರಿಕೊಂಡು ಇಷ್ಟು ದೊಡ್ಡ ಸ್ಥಾನದಲ್ಲಿ ಸೇರಿದಕ್ಕೆ ನಾನು ಅನಹ ದೇವ್ರೊಬ್ಬನೇ ಸರ್ ಇರೋದು ಸಿನ್ಮಾ ಚೆನ್ನಾಗಾದರೆ ಸಾಕು ಅಷ್ಟೇ ಬೇರೆ ಏನಿಲ್ಲ ಇದೇ ಥರ ಟೆಕ್ನಿಷಿಯನ್ಗಳು ಅವರವರು ಕೆಲಸ ಮಾಡಿಕೊಟ್ಟು ಇದೇ ಥರ ಸಪೋರ್ಟ್ ಮಾಡಿಕೊಟ್ಟು ಯಾವುದೇ ಕಾರ್ಯಕ್ರಮಗಳಿಗೆ ಏನೋ ತೊಂದರೆ ಆಗ್ದಂಗೆ ಮಾಡಿಕೊಟ್ರೆ ಅದು ರಿಸಲ್ಟು ಭಗವಂತ ಕೊಟ್ಟೆ ಕೊಡ್ತಾನೆ ಇದಕ್ಕೆ ನಮ್ಮಂಥವ್ರೆ ಸಾಕ್ಷಿ ಸಿನ್ಮಾ ಯಾರೋ ಮಾಡಿದ್ರೆ ಟೈಮಲ್ಲಿ ಮಾಡ್ತಿದ್ದೀವಿ ಸರ್ ಯಾಕಂದರೆ ಸಿನಿಮಾ ಬಳಿರೋ ನಂಬಿಕೆಗೋಸ್ಕರ ಸಿನಿಮಾ ಮಾಡ್ತಾ ಇದೀವಿ ಯಾವತ್ತರ ಒಂದು ಬಡವ್ರ ಮಕ್ಕಳು ಬೆಳಿಬೇಕು ಅದಾಗಬೇಕು ಇದಾಗಬೇಕು ಅಂತೆಲ್ಲ ಹೇಳ್ತಿರೋದಲ್ಲ ಸರ್ ಬೆಳೆ ತೋರಿಸ್ತೀವಿ ನಮ್ಮಂಥ ನಾಲ್ಕು ಜನಕ್ಕೆ ಅವಕಾಶ ಕೊಡ್ತೀವಿ ಸರ್ ಇದರಿಂದ ನಾಲ್ಕು ಜನ ಬೆಳೆಸೇ ಬೆಳೆಸ್ತೀವಿ ಸರ್ ಥ್ಯಾಂಕ್ ಯು ಸರ್ ಎಲ್ರಿಗೂ ನಮಸ್ಕಾರ ನಾನು ದೀಪಾ ಜಾತೇಶ್ ಈ ಟೀಮಲ್ಲಿ ನಾನು ಒಂದು ಹೀರೋಯಿನ್ ಆಗಿ ಮಾಡ್ತಿದ್ದೀನಿ ಅನ್ನೋದು ತುಂಬ ಖುಷಿ ಇದೆ ಥ್ಯಾಂಕ್ ಯು ಫಾರ್ ದ ಅಪರ್ಚುನಿಟಿ ಮುತ್ತು ಸರ್ ಆ್ಯಂಡ್ ಹೇಮಂತ್ ಸರ್ ನನ್ನ ಪಾತ್ರ ನಂಗೆ ಆ್ಯಕ್ಚುಲಿ ತುಂಬ ಇಷ್ಟ ಆಗಿದ್ದ ಪಾತ್ರ ಇದು ಒಂದು ತಂಡನ ಯಾವ ರೀತಿ ಪ್ರೀತಿಸಬಹುದು ಅನ್ನೋದನ್ನ ಇದರಲ್ಲಿ ತೋರಿಸ್ಕೊಟ್ಟಿದ್ದಾರೆ ಸೊ ನಿಮಗೂ ಎಲ್ರಿಗೂ ಖಂಡಿತ ಇಷ್ಟ ಆಗುತ್ತೆ ಸೊ ಈ ಹೊಸ ಟೀಮ್ಗೆ ನಿಮ್ಗೆ ಎಲ್ಲರೂ ಸಪೋರ್ಟ್ ಇರಲಿ ನಿಮ್ಮ ಪ್ರೀತಿ ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ ಸೊ ನಾನು ಇದೀ ತಂಡಕ್ಕೆ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಸೃಷ್ಟಿ ಲೋಕೇಶ್ ಫಸ್ಟ್ ಆಫ್ ಆಲ್ ನಾನು ಸರ್ಗೆ ಥ್ಯಾಂಕ್ಸ್ ಹೇಳಬೇಕು ಬಿಕಾಸ್ ಅವ್ರು ನನ್ನ ಹತ್ರ ಅವ್ರು ನನ್ನ ಕಾಸ್ಟ್ ಮಾಡಿರೋದಕ್ಕೆ ಆಮ್ ವೆರಿ ಥ್ಯಾಂಕ್ಫುಲ್ ಆ್ಯಂಡ್ ನನ್ನ ಕ್ಯಾರೆಕ್ಟರ್ ಬಂದು ಇಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟು ಡಾಕ್ಟರ್ ಕ್ಯಾರೆಕ್ಟರ್ನ ಪ್ಲೇ ಮಾಡೋಕೆ ಕೊಟ್ಟಿದ್ದಾರೆ ಆ್ಯಂಡ್ ಹೋಲ್ ಟೀಮ್ಗೆ ಆಲ್ ದಿ ಬೆಸ್ಟ್ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಯರ್ ಸಪೋರ್ಟ್ ಥ್ಯಾಂಕ್ ಯು ಎಲ್ಲರಿಗೂ ನನ್ನ ನಮಸ್ಕಾರಗಳು ನನ್ನ ಹೆಸರು ಕುಸುಮ ಸೊ ಥ್ಯಾಂಕ್ ಯು ಮುತ್ತಿ ಸರ್ ನನಗೆ ಆಪರ್ಚುನಿಟಿ ಕಟ್ಟಿದ್ದಕ್ಕೆ ನನ್ನ ಕ್ಯಾರೆಕ್ಟರ್ ಬಂದು ಲೈಕ್ ಒಂದು ಕ್ಯೂಟ್ ಕಪಲ್ಸ್ ಹೇಗಿರ್ತಾರೆ ಲೈಕ್ ಕಪಲ್ಸ್ ಈಗೂ ಕೂಡ ಇರ್ತಾರ ಅನ್ನೋದು ನನ್ನ ಕ್ಯಾರೆಕ್ಟರ್ ಸೊ ಡೆಫಿನೆಟ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಆಲ್ ಲ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ನನ್ನ ಹೆಸ್ರು ನಿಹಾರಿಕಾ ಶೇಖರ್ ಫಸ್ಟ್ ತಿಂಗ್ ಮುತ್ತುರಾಜ್ ಸರ್ ಹಾಗೂ ಪ್ರೊಡ್ಯೂಸರ್ ಸರಿಗೆ ಥ್ಯಾಂಕ್ ಯು ಸೋ ಮಚ್ ಈ ಅವಕಾಶ ಕೊಟ್ಟಿದ್ದಕ್ಕೆ ಆ್ಯಂಡ್ ಇದು ನನ್ನ ಮೊದಲನೇ ಸಿನ್ಮಾ ನೀವೆಲ್ಲರೂ ಬಂದಿರೋದು ತುಂಬ ಖುಷಿ ಆಗ್ತಾ ಇದೆ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೋ ಮಚ್ ಮೊದಲಿಗೆ ಮುತ್ತುರಾಜ್ ಸರ್ಗೆ ತುಂಬ ಥ್ಯಾಂಕ್ಸ್ ಇದು ಅವ್ರ ಜೊತೆ ನಾನು ಎರಡನೇ ಸಿನ್ಮಾ ಸೊ ಲಿಪ್ಲಾಕ್ ಒಂದು ಲವ್ ಸ್ಟೋರಿ ಸ್ಕ್ರೀನ್ ಪ್ಲೇ ಕತೆ ತುಂಬ ಅದ್ಭುತವಾಗಿ ಬಂದಿದೆ ಅದನ್ನು ಮೇಕಿಂಗಲ್ಲಿ ಅಷ್ಟೇ ಅದ್ಭುತವಾಗಿ ಸೆರೆ ಹಿಡಿಯುವಂಥ ಕೆಲಸಗಳು ಇದೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರುತ್ತೆ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ಆ್ಯಂಡ್ ಕರಣ್ ಸರ್ ಹೇಮಂತ್ ಸರ್ ಆ್ಯಂಡ್ ತ್ರಿವಿಕ್ರಮ್ ಸರ್ ತ್ರಿವಿಕ್ರಮ್ ಸರ್ ಜೊತೆ ಇದೆ ಎರಡನೇ ಸಿನಿಮಾ ಆಲ್ ದಿ ಬೆಸ್ಟ್ ಫಾರ್ ಕರಣ್ ಸರ್ ಆ್ಯಂಡ್ ಹೇಮಂತ್ ಸರ್ ತುಂಬ ಥ್ಯಾಂಕ್ಸ್ ಅವ್ನು ಪ್ರೊಡಕ್ಷನ್ ಮಾಡೋದು ಎಷ್ಟು ಕಷ್ಟ ಗೊತ್ತು ಮಾಡ್ತಾಯಿದ್ದೀರಾ ಆಲ್ ದಿ ಬೆಸ್ಟ್ ಆ್ಯಂಡ್ ಸಂಜಯ್ ಸರ್ ಮತ್ತು ಜಗ್ಗಪ್ಪ ಇವರೆಲ್ಲ ನಾವು ಸುಮಾರು ವರ್ಷದಿಂದ ತುಂಬ ಸಿನ್ಮಾಗಳ ಜೊತೆಯಲ್ಲಿ ಕೆಲಸ ಮಾಡಿದ್ದೀವಿ ಸೊ ಇವರೆಲ್ಲ ಇರೋದು ನನಗೆ ಇನ್ನೊಂದು ಖುಷಿ ಆ್ಯಂಡ್ ಆನಂದ್ ಅವರು ನನ್ನ ಹೊತ್ತು ಸಿನಿಮಾದಲ್ಲಿ ಕಾಮಿಡಿ ಕ್ಯಾರೆಕ್ಟರ್ ಮಾಡಿದರು ಅವರು ಒಂದು ಒಳ್ಳೆ ಅದ್ಭುತ ಕಲಾವಿದ ನಮ್ಮ ಇಂಡಸ್ಟ್ರಿಗೆ ಸೊ ಆಲ್ ಟೀಮ್ಗೆ ವಿಶ್ ಆಲ್ ದಿ ಸಕ್ಸಸ್ ಎಲ್ಲ ಚೆನ್ನಾಗಿ ಕೆಲಸ ಮಾಡೋಣ ಚೆನ್ನಾಗಿ ಒಂದೊಳ್ಳೆ ಸಿನ್ಮಾ ಔಟ್ಪುಟ್ ಬರಲಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಸೊ ನಮಸ್ಕಾರ ನನ್ನ ಹೆಸರು ಲೋಕಿ ತವಸ್ಯ ಅಂತ ನಾನು ಸಕ್ರಿಯವಾಗಿ ತೀರ್ಸ್ಗೆ ಸಂಗೀತ ನಿರ್ದೇಶನ ಇದ್ದೀನಿ ಈ ಟೀಮು ತುಂಬ ಸ್ಪೆಷಲ್ಲು ಅದರಲ್ಲಿ ನಮ್ಮ ಡೈರೆಕ್ಟರ್ ಸರ್ ಮತ್ತು ಸರ್ ತುಂಬ ಸ್ಪೆಷಲ್ಲು ತುಂಬ ಮ್ಯೂಸಿಕಿಗೆ ತುಂಬ ಲವ್ ಮಾಡುವಂಥ ಒಬ್ಬ ಪರ್ಸನ್ನು ಮ್ಯೂಸಿಕಲ್ಲಿ ನೀವೇನಾದರೂ ಕೇಳಿ ಮಾಡೋಣ ಅಷ್ಟು ಸಪೋರ್ಟಿವ್ ಅಂತ ಒಬ್ಬ ಡೈರೆಕ್ಟರ್ ಸಿಕ್ಕರೆ ನಮಗೆ ಮ್ಯೂಸಿಕಲ್ಲಿ ಏನು ಬೇಕಾದ್ರೂ ನಾವು ಮಾಡ್ಬೋದು ಸ್ಪೆಷಲಿ ಇದು ಮ್ಯೂಸಿಕಲ್ ಸಿನೇ ಮ್ಯೂಸಿಕಲ್ ಲವ್ ಸ್ಟೋರಿ ಟ್ರಸ್ಟ್ ಮಿ ಸ್ಟೋರಿ ತುಂಬ ಚೆನ್ನಾಗಿದೆ ತುಂಬಾ ಚೆನ್ನಾಗಿದೆ ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ ಕನ್ನಡ ಇಂಡಸ್ಟ್ರಿಗೆ ಸಿಗುತ್ತೆ ನಮ್ಗೆ ಯಂಗ್ ಮ್ಯಾನ್ಗೆ ಕಂಪೇರ್ ಮಾಡಿದ್ರೆ ದಿಸ್ ಇಸ್ ಅಪ್ಗ್ರೇಡೆಡ್ ಆ್ಯಕ್ಚುಲಿ ಎಲ್ಲ ವಿಷಯದಲ್ಲೂ ನಾವು ಅಪ್ಗ್ರೇಡ್ ಆಗಿದ್ದೀವಿ ಕಾಸ್ಟಿಂಗ್ ತುಂಬ ಚೆನ್ನಾಗಿದೆ ಆಮೇಲೆ ಹೆಂಗ್ ಮ್ಯಾನಲ್ಲಿದ್ದ ಎಲ್ಲ ಪಾಸಿಟಿವ್ ವೈಬ್ಸ್ ಇಲ್ಲಿ ಪಾಸಾಗಿದೆ ಸ್ಪೆಷಲಿ ನಮ್ಮ ಕ್ಯಾಮ್ರಾಮನ್ಸರು ಇಟ್ ಡನ್ ಸಚ್ ಅ ಗುಡ್ ಜಾಬ್ ಹೆಂಗ್ ಮ್ಯಾನಲ್ಲಿ ಆ್ಯಂಡ್ ಎಲ್ಲ ಕಾಸ್ಟ್ಗೂ ತುಂಬ ಆಲ್ ದ ಬೆಸ್ಟ್ ಹೇಮಂತ್ ಸ್ಪೆಷಲಿ ಯಂಗ್ ಟೀಮ್ ಟೀಮಲ್ಲಿ ನಾವು ಗೆ ಜೊತೆ ಕೂತ್ಕೊಂಡು ಕೆಲಸ ಮಾಡಿದ್ದು ಹಿ ವಾಸ್ ಅ ಪಾರ್ಟ್ ಆಫ್ ದ ಮೂವಿ ಒಂದು ಕ್ರೇಜ್ ಇತ್ತು ಮ್ಯೂಸಿಕ್ ಬರ್ಬೇಕಾದ್ರೆ ಸಾರ್ ಸಾರ್ ಏನೋ ಥರ ಇತ್ತು ಸೊ ಈ ಟೋಲ್ಮಿ ಈ ಸಿನಿಮಾ ಸ್ಟಾರ್ಟ್ ಆದಾಗಲಿ ಸರ್ ಮತ್ತೆ ಬರ್ತೀವಿ ಮತ್ತೆ ಕೂತ್ಕೋತೀವಿ ಮತ್ತೆ ಒಂದು ಹಬ್ಬ ಮಾಡೋಣ ಅಂತ ಆಲ್ ದ ಬೆಸ್ಟ್ ಫಾರ್ ದ ಹೋಲ್ ಟೀಮ್ ಕಾಸ್ಟಿಂಗ್ ತುಂಬ ಚೆನ್ನಾಗಿದೆ ಹೀರೋಯಿನ್ಸ್ ಹೀರೋಸ್ ಎವ್ರಿಬಡಿ ಆರ್ ಸೋ ಗುಡ್ ಆಲ್ ದ ಬೆಸ್ಟ್ ಲಿಪ್ಲಾಕ್ ಸಪೋರ್ಟ್ ಒಂದು ಮಾಡಿ ತುಂಬ ಬ್ಯೂಟಿಫುಲ್ ಲವ್ ಸ್ಟೋರಿ ಬರ್ತಾ ಇದೆ ಟ್ರಸ್ಟ್ಮಿ ನನ್ನ ಹೆಸರು ಸಂಜಯ್ ಅಂತ ನನ್ನ ಹೆಸರು ಜಗಪ್ಪ ಅಂತ ಆಕ್ಚುಲಿ ಕರಣ್ ನನಗೆ ತುಂಬ ವರ್ಷಗಳಿಂದ ಪರಿಚಯ ಇದ್ರು ಈ ಒಂದು ಸಿನಿಮಾ ಮಾಡೋಣ ಒಳ್ಳೆ ಸಿನಿಮಾ ಮಾಡೋಣ ಅಂತ ಮುಂದೆ ತುಂಬಾ ದಿನದಿಂದ ಹೇಳ್ತಾ ಇದ್ದ ಅದೇ ಥರ ಇವಾಗ ಒಂದು ಅವಕಾಶ ಸಿಕ್ಕಿದೆ ಫಸ್ಟ್ ಬೆಂಚರ್ಸ್ ಎಲ್ಲ ತುಂಬ ಚೆನ್ನಾಗಿ ಹೇಳಿದ್ದಾರೆ ಲಾಸ್ಟ್ ಬೆಂಚರ್ಸ್ ರೋಲ್ ಏನು ಅಂತ ನಿಮಗೆ ಗೊತ್ತಿರುತ್ತೆ ಆಬ್ವಿಯಸ್ಲಿ ಅದೇ ಹೇಳಿದ್ವಲ್ಲ ಕಾಮಿಡಿ ಮತ್ತು ಇವರು ವಿಲನ್ ರೋಲ್ ಮಾಡ್ತಾ ಇದಾರೆ ಭಾಳ ಚೆನ್ನಾಗಿದೆ ತುಂಬ ದಿನಗಳಿಂದ ಕಥೆಗಳನ್ನು ಮಾಡಿಕೊಂಡು ನಮ್ಮ ಅಣ್ಣ ಹೀರೋ ಆಗಿ ಎಂಟ್ರಿ ಆಗ್ತಾಯಿದೆ ನಮ್ಗೆ ಅದೊಂದು ಖುಷಿ ಹಾಗೆ ನಮ್ಮ ನಮ್ಮ ತ್ರಿವಿಕ್ರಮಣೇ ನಮಗೆ ಹಳೆ ಪರಿಚಯ ನಾವು ಟಿ ವಿಲ್ ಇದ್ದಾಗ ನೋಡ್ಕೊಬಂದಿತ್ತು ನಾನು ಇವ್ರನ್ನೆಲ್ಲರನ್ನೂ ನಾನು ಟಿ ವಿಲಿ ನೋಡಿದ್ದಿತ್ತು ಇವಾಗ ಸಿನ್ ನಾನು ಚಿಕ್ಕ ವಯಸ್ಸಿಂದ ಟಿ ವಿಲಿ ಬಂದಿದ್ದೀನಿ ಭಾಳ ಖುಷಿ ಆಗ್ತಾ ಇದೆ ಇವತ್ತು ಇವ್ರ ಜೊತೆ ನಾವು ಹಿಂದೆ ಕೂತ್ಕೊಂಡು ಆ್ಯಕ್ಟ್ ಮಾಡ್ತಾ ನಮ್ಗೆ ಅದೊಂದು ಭಾಳ ಖುಷಿ ಏನಪ್ಪ ಸಂತೋಷ ಅಂತಂದರೆ ಒಳ್ಳೆ ಲವ್ ಸ್ಟೋರಿ ಮಾಡ್ತಾಯಿದ್ರೆ ಸರ್ ನಾನಂತೂ ತುಂಬ ಹಳೆ ಪರಿಚಯ ಸರ್ ನಮ್ಮ ಅಪ್ಪ ಅವ್ರ ಜೊತೆ ಒಂದ್ಸಲ ಮಾತಾಡಿದ ನೆನಪು ಇವ್ರಿಗೆ ಅಷ್ಟು ಕ್ಲೋಸ್ ಫ್ರೆಂಡು ಚೆನ್ನಾಗಿದೆ ಲವ್ ಸ್ಟೋರಿ ಎಲ್ಲರೂ ಸಪೋರ್ಟ್ ಮಾಡಿ ನಮ್ಮ ಓಲ್ಡ್ ಟೀಮ್ಗೆ ಎಲ್ಲರೂ ಹೊಸ ಪ್ರಯತ್ನ ಪಡ್ತಾಯಿದ್ದಾರೆ ಎಲ್ಲರೂ ಗೆಲ್ಲಬೇಕು ಸರ್ ಈ ಸಿನಿಮಾ ಗೆದ್ದು ಎಲ್ರಿಗೂ ಒಳ್ಳೆಯ ಹೆಸರಾಗಬೇಕು ನಮ್ಮ ಆಸೆ ನಮ್ಮ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ಸರು ಭಾವುಕರಾದರು ಸರ್ ಜೀವನದಲ್ಲಿ ಯಾವತ್ತೂ ನಗ್ನಗ್ತಾ ಇರಬೇಕು ನಮ್ಮ ಕಾಮಿಡಿ ಸ್ಕಿಟ್ ನೋಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಆಬಿಯಸ್ಲಿ ನಾನು ಹೇಳ್ದಂಗೆ ಲಾಸ್ಟ್ ಬೆಂಚರ್ಸು ತೀಟೆ ಮಾಡೋದು ಮತ್ತೆ ಚೇಷ್ಟೆ ಮಾಡೋದು ಅಲ್ಲಿ ಕೈ ಇರ್ತೀವಿ ಅದೇ ಥರ ಒಂದು ಇಬ್ರು ಒಂದೊಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದ್ದೀವಿ ನಮ್ಮ ಟೀಮಿಗೆ ಮತ್ತು ಈ ಹೊಸ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ಇರಲಿ ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್